ನಮಸ್ಕಾರ, welcome back to my channel. ಸಾಯಂಕಾಲ ಟೈಮ್ ಟೀ ಜೊತೆಗೆ ಸ್ನ್ಯಾಕ್ಸ್ ಏನಾರ ತಿನ್ನಬೇಕು ಅಂತ ಅನಿಸಿದರೆ, ವಡ ಅಥವಾ ಏನಾರ ಸ್ನ್ಯಾಕ್ಸ್ ಬೇಕು ಅಂದರೆ ಈ ಥರ ಸಬ್ಬೆ ಸೊಪ್ಪು ಮನೇಲಿದ್ದರೆ ಸಾಕು, ವಡ ಮಾಡೋದು ಭಾಳ ಸುಲಭ. ಮನೆಯಲ್ಲಿ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಅದಕ್ಕೆ ಸಬ್ಬೆ ಸೊಪ್ಪು, ನೀರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಉಪ್ಪು, ವಡೆ ಹಿಟ್ಟು ಇಷ್ಟಿದ್ರೆ ಸಾಕು. ಅದನ್ನ ಒಂದು ಬೌಲಲ್ಲಿ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಒಂದು ಬೌಲಲ್ಲಿ ತೊಗೊಂಡಿದ್ದೀನಿ ನಾನು ಸಬ್ಬೆ ಸೊಪ್ಪು, ಒಂದು ಸೂಟ್ ಸಬ್ಬೆ ಸೊಪ್ಪು ತೊಗೊಂಡಿದ್ದೀನಿ. ಕ್ಲೀನಾಗೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೀರುಳ್ಳಿ 2 ನೀರುಳ್ಳಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಉದ್ದುದ್ದಕ್ಕೂ ಬೇಕಾದರೆ ಹೆಚ್ಕೋಬೋದು, ಇತ್ತಾಗ ಸಣ್ಣ ಬೇಕಾದ್ರೂ ಹೆಚ್ಕೋಬೋದು. ನಾನು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಈಗ ಸಬ್ಬೆ ಸೊಪ್ಪು, ಇದು ಕೊತ್ತಂಬರಿ ಅದನ್ನ ತೊಳೆದು ವಾಶ್ ಮಾಡ್ಕೊಂಡು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಕರಿಬೇವು ಇಷ್ಟು ಹಾಕ್ಕೊಳ್ಳೋಣ. ಸ್ವಲ್ಪ ಜೀರಿಗೆ, ಸೋಪು ಕಾಳು ಬೇಕಾದ್ರೆ ಹಾಕ್ಕೋಬೋದು. ಸ್ವಲ್ಪ ಉಪ್ಪು, ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ರಿ. ಸ್ವಲ್ಪ ವಡೆ ಹಿಟ್ಟೆಲ್ಲ ಮತ್ತು ಮಿಕ್ಸ್ ಮಾಡ್ಕೊಳ್ಳೋಣ. ಅದ್ರಾಗೆ ಸ್ವಲ್ಪ ಇದೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸೋಡಾ ಪುಡಿ ಹಾಕ್ಕೋಬೇಕು. ನಾನು ಇದನ್ನು ಮಾಡ್ಕೊಂಡೆ ಅದನ್ನ ಒಂಚೂರು ಸೋಡಾ ಪುಡಿ ಹಾಕ್ಕೊಂಡಿರ್ಬೇಕು, ಹಾಕಿದ್ದೀನಿ ನಾನು. ಅದು ಇದಾಗಿದೆ. ಕ್ಲೀನಾಗೆಲ್ಲ ಕಲಿಸ್ಕೊಳ್ಳೋಣ. ಸ್ವಲ್ಪ ಕಾಸಿಟ್ಕೊಂಡಿರೋದು ಎಣ್ಣೆ, ನಾನು ಬಾಣಲೆ ಕಾಸಕ್ಕೆ ಇಟ್ಟಿದ್ದೀನಿ ಎಣ್ಣೆನ ಕಲ್ಸ್ಕೊಳಕ್ಕಿಂತ ಮುಂಚೆಯೇ. ಅದನ್ನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಬಿಸಿ ಎಣ್ಣೆನೇ ಹಾಕ್ಯಂದರೆ ಭಾಳ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಕ್ಲೀನಾಗಿ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳೋಣ. ಫಸ್ಟು ಇದರಲ್ಲಿ ಕಲ್ಸ್ಕೊಳ್ಳೋಣ, ಆಮೇಲೆ ಬೇಕಾದರೆ ನೀರು ಹಾಕ್ಕೊಳ್ಳೋಣ. ನೀರಿನ ಅಂಶ ಅದರಲ್ಲೇ ಇರುತ್ತೆ, ನೀರುಳ್ಳಿ ಸಬ್ಬೆ ಸೊಪ್ಪಲ್ಲೆಲ್ಲ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಂಡು ಈ ಥರ ಹದ ಬರೋ ಮಟ್ಟ ಕಲ್ಸ್ಕೊಳ್ರಿ. ಈ ಥರ ಎಲ್ಲ ಇದಾಗಿದೆ. ನೀರು ಹಾಕೋದು ಆಪ್ಷನ್ ಹೋಗಿದೆ ಅದು, ಹಾಗಾಗಿ ನೀರು ಹಾಕೋದು ತೋರಿಸಿಲ್ಲ. ಸೊ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲ್ಸ್ಕೊಳ್ರಿ. ಇದೆಲ್ಲ ರೆಡಿಯಾಗಿದೆ. ಎಣ್ಣೆ ಕಾಸಕ್ಕೆ ಇಟ್ಟಿದ್ದೀನಿ ಬಾಣಲೆಯಲ್ಲಿ. ನೋಡಿರಿ, ಎಣ್ಣೆ ಕಾದಿದೆ. ಸೊ ಸ್ವಲ್ಪನೇ ಇವಾಗ ವಡ ಬಿಡೋಣ. ನಿಮಗೆ ಯಾವ ಥರ ಬೇಕೋ ಆ ಥರ ಬಿಟ್ಕೋಬೋದು. ನಾನು ದುಂಡಿಗೆ ಬಿಡ್ತದೆ ನಾರ್ಮಲಾಗಿ. ಭಾಳ ಗಟ್ಟಿನೂ ಬೇಡ, ಈ ಥರ ತೆಳುನೂ ಬೇಡ, ಹಿಟ್ಟು ಆ ಥರ ಇದ್ದರೆ ಸಾಕು. ಇವಾಗೆಲ್ಲ ನೋಡಿರಿ, ಎಣ್ಣೆ ಭಾಳ ಚೆನ್ನಾಗಿ ಕಾದಿದೆ. ಇವಾಗ ಬಿಡ್ತಾಯಿದ್ದೀವಿ. ಸ್ಲೋ ಫ್ಲೇಮಲ್ಲಿ ಸಣ್ಣ ಉರಿಯಲ್ಲಿ ವಡೆ ಮಾಡ್ಕೋಬೇಕು. ಭಾಳ ಉರಿ ಇದ್ದರೆ ಸುತ್ತಲಿ ಸೀದು ಬಿಡ್ತೈತಿ. ಹಾಕಿದ ತಕ್ಷಣವೇ ಸಣ್ಣ ಇದರಲ್ಲೇ ಉರಿ ಇಟ್ಕೊಂಡು ಮಾಡ್ಕೋಬೇಕು. ಭಾಳ ಚೆನ್ನಾಗಿ ಗರಿ ಗರಿಯಾಗಿ ಬರ್ತೈತೆ ವಡೆ ಮಾತ್ರ.
ಇವಾಗೆಲ್ಲ ಕ್ಲೀನಾಗಿ ಎಣ್ಣೆ ಇದಾಗಿದೆ. ಸ್ವಲ್ಪ ಕೆಂಪು ಉರಿ ಬರೋ ಮಟ್ಟ. ಈಗ ಆಗಿದೆ, ಎಲ್ಲ ತೆಗಿಯೋಣ. ಕೆಂಪು ಉರಿ ಮಟ್ಟ ಇದಾಗಿದೆ, ಭಾಳ ಚೆನ್ನಾಗಿ ಗರಿ ಗರಿ ಆಗಿದೆ. ಇದೆಲ್ಲ ತೆಗೆದು ಇದು ಮಾಡ್ಕೊಳ್ಳೋಣ, ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಭಾಳ ಸಖತ್ತಾಗಿರ್ತೈತಿ, ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಸ್ನ್ಯಾಕ್ಸ್ ಟೈಮ್ ಸಾಯಂಕಾಲ ಭಾಳ ಸಖತ್ತಾಗಿರ್ತೈತಿ, ಸೂಪರಾಗಿರುತ್ತೆ. ಟೀ ಜೊತೆಗೆ, ಮಂಡಕ್ಕಿ ಜೊತೆಗೆ ಯಾವ್ದಕ್ಕಾದ್ರೂ ತಿನ್ಬೋದು. ಒಂದ್ಸರಿ ಹೇಗೆ ಬಂದೈತೆ ಅಂತ ನೋಡಿ ಮಾಡಿ ಕಮೆಂಟ್ ಮಾಡಿರಿ.